ಚಿತ್ರದುರ್ಗ ಮೂಲದ renukaswamu ಕೊಲೆ ಕೇಸಲ್ಲಿ ಈಗ ನಟ Darshan arrest ಆಗಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ನಟಿ Sanjana Galrani ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಮೊದಲನೇದಾಗಿ Sandalwood ಗೆ ಇದೊಂದು ದೊಡ್ಡ ದುರಂತ ಅಂತಲೇ ಹೇಳ್ಬೋದು. ನಟ ದರ್ಶನ್ ಅವರು ಅರೆಸ್ಟ್ ಆಗಿರ್ತಕ್ಕಂಥದ್ದು, ಇದು ಯಾವ ರೀತಿಯಾದಂಥ ಪರಿಣಾಮ ಬೀರುತ್ತೆ, ನೀವು ಏನು ಹೇಳ್ತೀರಾ ಇದ್ರ ಬಗ್ಗೆ?
ದುರಾಂತ ಮತ್ತು ಡಾರ್ಕ್ ಡೇ ಅಂತ ಹೇಳ್ತಾರಲ್ಲ, ಅಥವಾ ಬ್ಲ್ಯಾಕ್ ಡೇ, ಆ ಥರನೇ ಅಂತ ಹೇಳ್ಬೋದು. ಆ್ಯಂಡ್ ತುಂಬ ಶಾಕಲ್ಲಿದ್ದೀವಿ ನಾವೆಲ್ಲರೂ, ಪ್ರತಿಯೊಬ್ಬರು. ನಮಗೆ kannada ಇಂಡಸ್ಟ್ರಿನಲ್ಲಿ ಎಲ್ಲೋ ಒಂದು ಕಡೆ ನಾವೆಲ್ಲರೂ ಒಂದು ಕುಟುಂಬ ಅಂತ ಒಂದು ನಮಗೆ say we have feelings like that. ನಾವು ದಿನ ಸಿಕ್ಕದೇ ಇದ್ದರು ಅಥವಾ ಯಾವತ್ತೋ ಒಂದಿನ ಸಿಕ್ಕಿದ್ರು ಕೂಡ, ಓ ಇವರು ನಮ್ಮ ಇಂಡಸ್ಟ್ರಿಯವರು, ಇವರೆಲ್ಲ ನಮ್ಮವರು ಅಂತ ಒಂದು ಭಾವನೆಯಲ್ಲಿ ನಾವೆಲ್ಲರೂ ಬದುಕ್ತೀವಿ. ಆ್ಯಂಡ್ ನಾವೆಲ್ಲರೂ ತುಂಬ ಭಾವಕರು. ಇರೋದೇ ಒಂದು ನಾಲ್ಕೈದು ಜನ ಸೂಪರ್ ಸ್ಟಾರ್ಸ್ ಅಲ್ವಾ. ಆ್ಯಂಡ್ ಪುನೀತ್ ಸರು ಹೊರಟೋದ್ರು. ಆ್ಯಂಡ್ ಅದು ಕೂಡ ಇಂಡಸ್ಟ್ರಿಗೆ ತುಂಬ ದೊಡ್ಡ ಏಟಾಯಿತು. ಪುನೀತ್ ಸರ್ ಇರ್ತಿದ್ರೆ ವರ್ಷಕ್ಕೆ 3-4 ಫಿಲ್ಮ್ಸ್, ಪ್ಲಸ್ ಅವರು ಅಮೆಜಾನ್ನಲ್ಲಿ ಪ್ರೊಡ್ಯೂಸ್ ಎಲ್ಲ ಮಾಡ್ತಾಯಿದ್ದಾರೆ. 5-6 ಫಿಲ್ಮ್ಸ್ ಪ್ರೊಡ್ಯೂಸ್ ಮಾಡೋದು ಎಷ್ಟು ಕಲಾವಿದರಿಗೆ ಕೆಲಸ, ಎಷ್ಟು ಟೆಕ್ನಿಷಿಯನ್ಸ್ಗೆ ಅದರಿಂದ ಹೊಟ್ಟೆಪಾಡು, ಎಷ್ಟು ನಿರ್ದೇಶಕರು ಸಕ್ಸಸ್ಸು, ಎಷ್ಟು ನಿರ್ಮಾಪಕರು ಸಕ್ಸಸ್ಸು. ಸೊ ಅಂಥ ಒಂದು ಅನ್ನದಾತ, ಕ್ಯಾಪ್ಟನ್ ಆಫ್ the ship ಏನಿದ್ರು ಪುನೀತ್ ಅವರು ನಮ್ಮನ್ನು ಬಿಟ್ಟು ಹೋದರು. ಆ ಸ್ಥಳ ಯಾವತ್ತಿಗೂ ಎಂದೆಂದಿಗೂ ಖಾಲಿನೇ ಇರುತ್ತೆ. ಆ್ಯಂಡ್ ಅಂತಾನೇ ಒಂದು ಬಾಕ್ಸ್ ಆಫೀಸ್ ಸುಲ್ತಾನ್ ಅಥವಾ ಬಾಕ್ಸ್ ಆಫೀಸ್ ಮಹಾರಾಜನೇ ಹೇಳ್ಬೋದು, ಬಾಕ್ಸ್ ಆಫೀಸ್ ಕಿಂಗು ಹೇಳ್ಬೋದು, ನಮ್ಮ ಅಚ್ಚುಮೆಚ್ಚಿನ ನಟರು ದರ್ಶನ್ ಸರ್. ಆ್ಯಂಡ್ ಅವ್ರನ್ನ ಅತ್ಯುತ್ತಮವಾಗಿ ನಾನು ಗೌರವಿಸ್ತೀನಿ. I have worked with him in Arjun in this film. And ಅವ್ರಿಗೆ ಅರ್ಜುನ್ನಲ್ಲಿ ನಾನು ಶೂಟಿಂಗ್ ಮಾಡದಿರೋ ಟೈಮು ಎದುರುಗಡೆ ಎಲ್ಲಾದರೂ ಅವ್ರು ಸಿಕ್ಕಿದ್ರೆ, ಹೇಗಿದ್ದೀರಾ ಅಮ್ಮ, ಚೆನ್ನಾಗಿದ್ದೀರಾ ಅಮ್ಮ, ಎಲ್ಲ ಆರಾಮ ಅಂತ ತುಂಬ ಚೆನ್ನಾಗಿ ಗೌರವಿಸಿ, ತುಂಬಾ ಡೌನ್ ಟು ಅರ್ತ್ ಆಗಿ ತುಂಬಾ ಚೆನ್ನಾಗಿ ಮಾತಾಡೋ ಒಂದು ವ್ಯಕ್ತಿ, ಒಂದು ಸೂಪರ್ ಸ್ಟಾರ್ ಅಂತ ಎಂಥ ದುರಾಂಕಾರ ಅಲ್ಲ ಇಲ್ಲ, ಎಂಥ ಆ್ಯಟಿಟ್ಯೂಡ್ ಇಲ್ಲ, ಸಿಂಪಲ್ ಆದ ಯಾರೋ ಸಾಮಾನ್ಯರ ಥರ ಅಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ನಿನ್ನೆ ಬೆಳಗ್ಗೆ ಎದ್ದೆ, ಸಾಮಾನ್ಯವಾಗಿ ನಾರ್ಮಲ್ ಡೇ ಅಂತ ಫೋನ್ ಓಪನ್ ಮಾಡಿದ್ರೆ ಇನ್ಸ್ಟಾಗ್ರಾಮ್ ದರ್ಶನ್ ಸರ್ ಅರೆಸ್ಟು, ಕೈ ಕಾಲೆಲ್ಲ ತಣ್ಣಕ್ಕಾಗೋಯ್ತು. ಎಲ್ಲೋ ಒಂದು ಕಡೆ ತುಂಬ ತುಂಬ as a actor, as a person ಅವರನ್ನು ನಾವು ತುಂಬ ಗೌರವಿಸ್ತೀವಿ, ತುಂಬ ಪ್ರೀತಿಸ್ತೀವಿ. ಆ್ಯಂಡ್ ಈ ಥರ ನಮ್ಮವ್ರಿಗಾದರೆ ಇದೇನೋ ನಮ್ಮ ಪರಿವಾರದವ್ರಿಗೆ ಆಗೋಗಿದೆ ಅಂತ ಆ ಥರ ಒಂದು ಮನಸ್ಸು ತುಂಬಾ ಬೇಜಾರಲ್ಲಿದೆ ನಿನ್ನೆ ಬೆಳಗಿಂದ. ಏನೋ ಒಂದು ಖುಷಿಯ ಮಾತು ಕೂಡ ಆಡೋದಕ್ಕೆ ಮನಸ್ಸು ತುಂಬ ಭಾರ ಇದೆ. ಈ ಒಂದು ಭಾವನೆ ಬರೀ ನನ್ನಲ್ಲೇ ಇಲ್ಲ, ಅವ್ರ ಇಡೀ ಅಭಿಮಾನಿಗಳ ಸಂಘದಲ್ಲಿರ್ಬೋದು, ಇಡೀ ಫಿಲ್ಮ್ ಇಂಡಸ್ಟ್ರಿನಲ್ಲಿ ನಮ್ಮೆಲ್ಲರಲ್ಲಿ ಈ ಒಂದು ಭಾವನೆ ಇದೆ. ಅದಲ್ಲದೆ 3 ತುಂಬ ದೊಡ್ಡ ಚಿತ್ರಗಳು ಅವರು ಆಲ್ರೆಡಿ ನಟಿಸ್ತಾ ಇದ್ದಾರೆ. ಈ ಇಯರೇ ಒಂದು ಮೂವಿ ಅದರಲ್ಲಿ ಬಹುಶಃ ರಿಲೀಸಲ್ಲೂ ಇತ್ತು. ಸೊ ಇದಕ್ಕೆಲ್ಲ ತುಂಬಾ ಎಫೆಕ್ಟ್ ಆಗುತ್ತೆ. ಬಟ್ ನನಗೆ ಎಲ್ಲೋ ಒಂದು ಕಡೆ What to say, ಆಪ್ಟಿಮಿಸ್ಟಿಕಲಿ ನಾನು ಏನು ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ, ಇದು ಅವ್ರಿಗೆ ಪರಿಚಯ ಇದ್ದವರು ಇದು ಈ ಥರ ಕಾರ್ಯ ಮಾಡಿರಬೇಕು, ಅವ್ರು ಸ್ವತಃ ಈ ಥರ ಕಾರ್ಯ ಮಾಡೋಕ್ಕಾಗಲ್ಲ ಅಂತ ನನಗೆ ಗೊತ್ತಿರೋ ದರ್ಶನ್ ಈ ಥರ ಯಾವುದೇ ಒಂದು ಸ್ಕ್ಯಾಂಡಲಲ್ಲಿ ಇನ್ವಾಲ್ವೇ ಆಗಲ್ಲ ಅಂತ ನನಗೆ ತುಂಬಾ ನಂಬಿಕೆ ಇದೆ. Because I know what is the kind of a person he is. So ಅವರಿಗೆ ಈಗ ಸೆಲೆಬ್ರಿಟೀಸ್ ಆಗಿ ನಾವು ಏನು ಫೇಸ್ ಮಾಡ್ತೀವಿ ಅಂದರೆ, ನನ್ನ ಜೊತೆನೂ ಹಿಂದೆ ಆಗಿದೆ, ನನ್ನ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತು ದಟ್ ಒಂದು ಡ್ರಗ್ಸ್ ಸ್ಕ್ಯಾಮಲ್ಲಿ ನನಗೆ ಕರ್ಕೊಂಡೋದ್ರು. ನನಗೇನೂ ಸಂಬಂಧ ಇಲ್ಲ, ಮನೆಯಲ್ಲಿ ಒಂದೂ ಸೀಜರ್ಸ್ ಇಲ್ಲ, ಒಂದು ಸಿಗ್ರೇಟು ಸಿಕ್ಕಿಲ್ಲ ನಮ್ಮ ಮನೆಯಲ್ಲಿ. ಬಟ್ ನಮಗೆ ಕರ್ಕೊಂಡು ಹೋಗ್ಬಿಟ್ಟು ಯಾರೋ ಆಲ್ರೆಡಿ ಅರೆಸ್ಟ್ ಆಗಿರೋರು ನನ್ನ ಮೇಲೆ ಚಾಡಿಗಳು ಹೇಳಿರೋದ್ರಿಂದ ಬರೀ ಅವ್ರ ಬಾಯಿ ಮಾತಿಗೆ ನನಗೆ ಕರ್ಕೊಂಡು ಹೋಗ್ಬಿಟ್ಟು ನನಗೆ ನನ್ನ ಜೀವನಾನೇ ನಾಶ ಮಾಡಿಬಿಟ್ರು, ರೈಟ್? ಸೆಲೆಬ್ರಿಟಿ ಸ್ಟೇಟಸ್ಸೇ ನಾಶ ಮಾಡಿಬಿಟ್ರು. ಸೆಲೆಬ್ರಿಟಿ ಆಗೋದು ಒಂದು ಕಡೆ ದೊಡ್ಡ ಆಶೀರ್ವಾದ, ಒಂದು ಕಡೆ ದೊಡ್ಡ ಅಪರ್ಚುನಿಟಿ ಆಗಿದ್ರೆ, ಇನ್ನೊಂದು ಕಡೆ ಒಂದು ದೊಡ್ಡ ಥ್ರೆಟ್ ಕೂಡ ಆಗಿದೆ. ಈ ನಡುವೆ ಒಂದು ದೊಡ್ಡ ಚಾಲೆಂಜ್ ಕೂಡ ಆಗಿದೆ. ಅದನ್ನು ನಾವು ಸಾಯೋ ತನಕ ಹೇಗೆ ಮೇಂಟೈನ್ ಮಾಡಬೇಕು ಅದೇ ಒಂದು ಯೋಚನೆ ಆಗಿದೆ, ಅದೇ ಒಂದು ಅತ್ಯುತ್ತಮ ದೊಡ್ಡ ಚಾಲೆಂಜ್ ಆಗಿದೆ. So as a celebrity we face challenges like this. ಈಗ ನಾನು ಆ ಕೇಸಿಂದ ಕಂಪ್ಲೀಟಾಗಿ ಸಂಪೂರ್ಣವಾಗಿ ಹೊರಗೆ ಬಂದು ನಾನು ನಿಮ್ಮೆಲ್ಲರ ಹತ್ರ, ನಿಮ್ಮೆಲ್ಲರ ಮುಂದೆ ಕೂತಿದ್ದೀನಿ. ಬಹುಶಃ ಕರ್ನಾಟಕದ ಹಲವಾರು ಜನರಿಗೂ ಇಷ್ಟು ಗೊತ್ತಿಲ್ಲ ದಟ್ ನಾನು ಆ ಕೇಸಿಂದ ಸಂಪೂರ್ಣವಾಗಿ ಆಚೆ ಬಂದುಬಿಟ್ಟು ಆ ಕೇಸ್ ನನ್ನ ವಿರುದ್ಧ ತಪ್ಪಂತ ಡಿಕ್ಲೇರ್ ಆಗಿಬಿಟ್ಟು ನಾನು ನಿರ್ದೋಷಿ ಅಂತ ನಿಮ್ಮ ಮುಂದೆ ಆಚೆ ಬಂದಿದ್ದೀನಿ ಅಂತ. ಬಟ್ ಕರ್ನಾಟಕದ ಜನತೆಗೆ ಏನು ಗೊತ್ತಿರುತ್ತೆ, ಓ ಇವ್ರ ಮೇಲೆ ಕೇಸ್ ಆಗಿತ್ತು, ಇವರು ಕೆಟ್ಟವರು, ಇವ್ರು ಕೆಟ್ಟವರು, ಇವರು ಜೈಲಿಗೆ ಆರೋಪಿಯಾಗಿ ಹೋಗಿದ್ರು, ಇವ್ರು ಕೆಟ್ಟವರು, ಇವರು ತುಂಬ ನೆಗೆಟಿವು, ಇವ್ರು ಸರಿ ಇಲ್ಲ, ಅಥವಾ ಇವರು ವ್ಯಾಂಪು, ಇವ್ರ ಜೊತೆ ನಾವು ಸಂಬಂಧಗಳು ಇಟ್ಕೊಬಾರ್ದು, ಇವ್ರನ್ನ ನಾವು ಫಾಲೋ ಮಾಡ್ಕೊಬಾರ್ದು ಅಂತ ಈ ಥರ ನೆಗೆಟಿವ್ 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 ಯೋಚನೆನೇ ಇರುತ್ತೆ. ಬಟ್ ನಾವು ಅನುಭವಿಸಿದ್ದು ನಮಗೆ ಗೊತ್ತು, ನಾವು ಕ್ಲೀನಾಗಿ ಆಚೆ ಬಂದಿದ್ದು ನಮಗೆ ಗೊತ್ತು. ಸೊ ಈ ಥರ ಒಂದು ಸೇಮ್ ಸಂಘಟನೆ ಈಗ ದರ್ಶನ್ ಸರ್ ಜೊತೆ ಆಗ್ತಾಯಿದೆ. ಆ್ಯಂಡ್ ಈಗ ಏನು ಸ್ವಲ್ಪ ಫ್ಯಾಕ್ಟ್ಸ್ ಇದೆಯೋ ಆ ಸ್ವಲ್ಪ ಫ್ಯಾಕ್ಟ್ಸ್ ಜೊತೆಗೆ ಏನು ಲೀಗಲ್ ಆಗಿ ಫ್ಯಾಕ್ಟ್ಸ್ ನಮ್ಮ ಎದುರುಗಡೆ ಬಂದಿದೆಯೋ ಅದನ್ನು ನಾವು ಖಂಡಿತವಾಗ್ಲೂ ಗೌರವಿಸಬೇಕು. ನಮ್ಮ law and order of the country, ಪೊಲೀಸವ್ರು ಮಾಡ್ತಾ ಇರೋ ಇಷ್ಟೆಲ್ಲ ಕೆಲಸ ನಾವು ಖಂಡಿತವಾಗ್ಲೂ ಗೌರವಿಸಬೇಕು. ಬಟ್ ಅದ್ರ ಮೇಲಿನ ಲೇಯರ್ ಏನಿದೆಯೋ ಅಷ್ಟು ಊಹೆ ಪೂಹೆಗಳನ್ನು ಜೋಡಿಸಿ ಜೋಡಿಸಿ ನಾವು ಏನು ಕೇಳಿಸ್ಕೊಳ್ತಾ ಇದೀವೋ ಆ ಊಹೆ ಪೂಹೆಗಳನ್ನು ಖಂಡಿತವಾಗ್ಲೂ ನಾವು ಅವಾಯ್ಡ್ ಮಾಡಬೇಕು ಅಂತ ನನಗೆಲ್ಲೋ ಒಂದು ಕಡೆ ಅನಿಸುತ್ತೆ.
ಓಕೆ, ಅಂದರೆ ಒಬ್ಬ ದೊಡ್ಡ ನಟ ಅವರ ಒಂದು ಜೀವನದಲ್ಲಿ ಈ ಥರ ಆದಾಗ ಇದು ಒಂದು ಅವರ ಒಂದು ಇಂಡಸ್ಟ್ರಿಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಮತ್ತು ಕಲಾವಿದರನ್ನ ನೋಡುವಂಥ ದೃಷ್ಟಿ ಹೇಗಿರುತ್ತೆ ಅನ್ನೋದು ಮುಂದೆ.
ಇದು ತುಂಬಾ ಒಂದು ಸೆನ್ಸಿಟಿವ್ ಆದ ವಿಷಯ ಕಲಾವಿದರಿಗೆ ನೋಡೋ ದೃಷ್ಟಿ. ಆ್ಯಂಡ್ ನಾವು ಎಷ್ಟೇ ಮೇಂಟೈನ್ ಮಾಡಿದ್ರು, ನಾವು ಎಷ್ಟೇ ಒಳ್ಳೆಯವರಾಗಿದ್ರು, ನಾವು ಎರಡೂ ಕೈಯಲ್ಲಿ ದಿನಾಗಲೂ ಒಳ್ಳೆ ಕೆಲಸ ಮಾಡಿದ್ರು ನೂರಲ್ಲಿ 6 ಜನ ನಮ್ಮ ಬಗ್ಗೆ ಒಳ್ಳೇದು ಹೇಳಿದ್ರು ಇನ್ನು 4 ಜನ ನಮ್ಮ ಬಗ್ಗೆ ಯಾವುದೋ ಹೊಟ್ಟೆ ಕಿಚ್ಚಿಂದ ಕೆಟ್ಟದಾಗೆ ಮಾತಾಡ್ತಾರೆ ಅಥವಾ ಯಾವುದೋ ಪರ್ಸ್ನಲ್ ದ್ವೇಷದಿಂದ ಕೆಟ್ಟದಾಗೆ ಮಾತಾಡ್ತಾರೆ. ಆ್ಯಂಡ್ ಅಪ್ಪಿ ತಪ್ಪಿ ಈ ಥರ ಒಂದು ಸಂಘಟನೆಯಲ್ಲಿ ಇವಾಗ ಏನಾಗಿದೆಯೋ ದರ್ಶನ್ ಸರ್ ಜೊತೆ, ಈ ಥರ ಒಂದು ಸಂಘಟನೆಯಲ್ಲಿ ಸಿಕ್ಕಿ ಬಿದ್ದರೆ ಇಡೀ ಪ್ರಪಂಚ, ಇಡೀ ಬ್ರಹ್ಮಾಂಡನೇ ಕಲ್ಗಳೆತ್ಬಿಟ್ಟು ಹೊಡಿಲಿಕ್ಕೆ ಬರುತ್ತೆ. ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ಆ್ಯಂಡ್ ಇದನ್ನು ನಿಜಕ್ಕೂ ಸಹಿಸ್ಕೊಳ್ಳೋದು ಮತ್ತು ಇದೊಂದು ಒಟ್ಟು ಅಗ್ನಿ ಪರೀಕ್ಷೆ ಅಂತಲೇ ಹೇಳ್ಬೋದು. ನನಗೂ ಆಗಿದೆ. ಆ್ಯಂಡ್ ನನಗೆ ಅಗ್ನಿ ಪರೀಕ್ಷೆಯಿಂದ ಹೇಗೆ ಬದುಕಿ ಆಚೆ ಬಂದಿದ್ದೀನಿ, ಹೇಗೀಗ ತಿರ್ಗಾ 2 ಸಿನಿಮಾಸ್ ಮಾಡ್ತಾಯಿದ್ದೀನಿ ಅಂತ ಆ ಒಂದು ಇಡೀ ಜರ್ನಿ ನನಗೆ ನಂದು ಗೊತ್ತಿದೆ.
ಅದೇ ಈಗ ಸಿನಿಮಾ ಮತ್ತು ಒಂದು ಚಿತ್ರರಂಗ ಈಗಾಗಲೇ ತುಂಬಾ ಸಂಕಷ್ಟದ ಸಮಯದಲ್ಲಿ ಈ ಥರ ಆಗೋದು, ಒಬ್ಬ ದೊಡ್ಡ ದೊಡ್ಡ ನಟನಿಗೆ ಒಂದು ಈ ಥರ ಆಗೋದು, ಅವರ ಅಭಿಮಾನಿಗಳಲ್ಲಿ ಎಲ್ಲೋ ಆತಂಕ, ಜೊತೆಗೆ ಒಂದು ಇಂಡಸ್ಟ್ರಿ ಮೇಲೆ ಜನರ ಒಂದು ಅಭಿಪ್ರಾಯ ಬದಲಾಗುತ್ತಾ ಹೇಗೆ ಅಂತ.
ನೋಡಿ, ಪ್ರತಿ ಇಂಡಸ್ಟ್ರಿನಲ್ಲೂ ಪ್ರತಿ ಮನುಷ್ಯರಲ್ಲೂ ಬೇರೆ ಬೇರೆ ಕೈಂಡ್ ಆಫ್ ಸಿಚುವೇಶನ್ಸ್ ಆಗುತ್ತೆ. ಮೊದಲನೇದಾಗಿ ಪೊಲೀಸ್ರವರು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ, ಅವ್ರಿಗೆ thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಕಡೆ renukaswamy ಅವರ ಪರಿವಾರದ ಬೇಸರ ನೋಡಿಬಿಟ್ಟು ಅವ್ರಿಗೇನಾದರೂ ಒಂದು ಖಂಡಿತವಾಗ್ಲೂ 100% ಹೆಂಗಾದರೂ ಅವ್ರಿಗೆ ಅಂತೂ ಜಸ್ಟಿಸ್ ಸಿಗಲೇಬೇಕು ಅಂತ ನಾನು ಹೇಳ್ತೀನಿ. ಆ್ಯಂಡ್ ಇಂಡಸ್ಟ್ರಿ ಮೇಲೆ ಅಭಿಪ್ರಾಯ ಅಂತ ಹೇಳೋದ್ರಿಂದ ನೀವೇನು ಕೇಳ್ತಾ ಇದ್ದೀರೋ, ಇಂಡಸ್ಟ್ರಿನಲ್ಲೂ ಸೆಲೆಬ್ರಿಟೀಸ್ ಇರೋರು ಮನುಷ್ಯರೇ, ರಾಜಕೀಯನಲ್ಲೂ ರಾಜಕೀಯ ನಡೆಸೋರು ಇರೋರು ಅವರು ಕೂಡ ಮನುಷ್ಯರೇ, ದೇವರಲ್ಲ, ಎಲ್ಲೂ ಯಾರೂ ದೇವರಲ್ಲ. ಸಾಮಾನ್ಯ ಜನ ಕೂಡ ಮನುಷ್ಯರೇ, ಎಲ್ಲರೂ ಮನುಷ್ಯರು. ನ್ಯಾಯ ಅನ್ನೋದು, ಜಸ್ಟಿಸ್ ಅನ್ನೋದು ಎಲ್ಲರಿಗೂ ಈಕ್ವಲ್ಲು. ಆ್ಯಂಡ್ renukaswamy ಅವ್ರಿಗೆ ಏನು ನಡೆದಿದೆ ಅದು ಖಂಡಿಸ್ತೀನಿ, ಖಂಡಿತವಾಗ್ಲೂ ಖಂಡಿಸ್ತೀನಿ. ಯಾರಿಗೂ ಒಂದು ಕಪಾಳಕ್ಕೂ ಹೊಡೆಯೋ ನಮಗೆ ಅಧಿಕಾರ ಇಲ್ಲ. ಯಾರಿಗೂ ಈ ತಮಾಷೆನಲ್ಲೂ ಸುಮ್ಮನೆ ಗಿಂಡೋ ಒಂದು ಅಧಿಕಾರನೂ ಯಾವ ಮನುಷ್ಯನಿಗೂ ಇಲ್ಲ. ಯಾವ ಹೆಂಡ್ತಿಗೂ ಯಾವ ಹೆಂಡ್ತಿರು ಒಡಿಸ್ಕೊಬಾರ್ದು ಯಾವ ಗಂಡನಿಂದ, ಯಾವ ಜೆಂಟ್ಸ್ಗೂ ಈ ಥರ ಬೇರೆ ಜೆಂಟ್ಸು ಹೋಗ್ಬಿಟ್ಟು ಹೊಡಿಬಾರ್ದು. ಇದು ಕೈ ಮಾಡೋದನ್ನೇ ನಾನು ಕಂಪ್ಲೀಟಾಗಿ ಖಂಡಿಸ್ತೀನಿ. ಆ್ಯಂಡ್ ನಮ್ಗೆ ಇದರಿಂದ ಏನು ಪಾಠ ಸಿಗತ್ತೆ ಅಂದರೆ, ಮೊದಲು ಮಾನವೀಯನಾಗು ಅಂತ ಹೇಳ್ತಾರಲ್ಲ, ಬೇರೆ ಎಲ್ಲ ಆಮೇಲೆ ಆಗು. ಮೊದಲು ಮಾನವೀಯತೆ ಇದ್ದರೆ, ಮಾನವೀಯನಾಗಿದ್ದರೆ ಖಂಡಿತವಾಗ್ಲೂ ಈ ಒಂದು ಸಂಘರ್ಷ ಆಗ್ತಾ ಇರಲಿಲ್ಲ. ಆ್ಯಂಡ್ ಇನ್ನೂ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ದೇವರಲ್ಲಿ ಇಷ್ಟೇ ಕೇಳ್ಕೊಳ್ತೀನಿ ದಟ್ ದರ್ಶನ್ ಸರ್ದು ಇಂಡೈರೆಕ್ಟಾಗಿ ಯಾರೋ ಪರಿಚಯ ಇದ್ದವರು ಇದನ್ನು ಬಹುಶಃ ಮಾಡಿರಬಹುದು ಅಂತ ನಾನು ದೇವರಲ್ಲಿ ತುಂಬ ಪ್ರಾರ್ಥನೆಗಳು ಮಾಡ್ತಾಯಿದ್ದೀನಿ. I hope that Darshan sir comes out of this. ಹೇಗಾದರೂ ನಮ್ಮ ಪರಿವಾರದ ಮನುಷ್ಯ ಏನಿದಾರೋ, ನಮ್ಮ kannada ಇಂಡಸ್ಟ್ರಿ ಕುಟುಂಬದವರು ಏನಿದಾರೋ, ಹೆಂಗಾದರೂ ಭಗವಂತ ಅವರನ್ನು ಈ ಒಂದು ದುವಿಧೆಯಿಂದ ಆದಷ್ಟು ಬೇಗ ತೆಗೀರಿ ಅಂತ ನಾನು ನನ್ನ ಪ್ರಾರ್ಥನೆ ಅಂತೂ ದೇವರಲ್ಲಿ ಅದೇ ಇದೆ.
ಈಗಾಗಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ದರ್ಶನ್ ಅವ್ರನ್ನ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಬೇಕು ಅನ್ನೋ ವಿಚಾರಗಳು ಹರಿದಾಡ್ತಾ ಇದೆ.
ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಜನ ಪೋಸ್ಟ್ ಆಗ್ತಾ ಇರ್ತಕ್ಕಂಥದ್ದು, ಅವ್ರ ಸಿನಿಮಾಗಳನ್ನ ನಾವು ನೋಡೋದಿಲ್ಲ, ಅವರನ್ನ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಬೇಕು ಅಂತ ಕೂಡ ಈಗಾಗಲೇ ಸಾಕಷ್ಟು ಚರ್ಚೆ ಆಗ್ತದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ನೋಡಿ, ಒಂದೇ ದಿನದಲ್ಲಿ ಯಾವುದೇ ತೀರ್ಪು ನಾವು ಕೊಡಲಿಕ್ಕಾಗಲ್ಲ. ಮೊದಲನೇದಾಗಿ ಅವ್ರ ಇನ್ವಾಲ್ವ್ಮೆಂಟ್ ಇದೆಯೋ ಇಲ್ವೋ ಅಂತಲೂ ನಮಗೆ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಬಂದಿಲ್ಲ. ಅವ್ರು ಅರೆಸ್ಟ್ ಆಗಿದ್ದಾರೆ, ಹೌದು. ವಿಚಾರಣೆ ನಡೀತಾ ಇದೆ, ಹೌದು. ಆರೋಪಿ ಆಗಿದ್ದಾರೆ, ಹೌದು. ಅಪರಾಧಿ ಆಗಿಲ್ಲ. ದಯವಿಟ್ಟು ಈ ಥರ ಒಂದು ನಮಗೆ ನಡೀತಾ ಇರೋದು ಖಂಡಿತವಾಗ್ಲೂ ತಪ್ಪು ಅಂತ ಅರ್ಥ ಆಗುತ್ತೆ. ರೇಣುಕಾಸ್ವಾಮಿ ಅವ್ರನ್ನ ನಾನು ಒಂದು ನನ್ನ ಸ್ವಂತ ಬ್ರದರ್ ಕಣ್ಣಲ್ಲೇ ನೋಡ್ತೀನಿ. ಅವ್ರು ಯಾರೋ ಹೊರಗಿರೋರು, ಅವ್ರಿಗೆ ಆ ಥರ ಆದರೆ ಆಗಲಿ ಅಂತ ನಾನು ಖಂಡಿತವಾಗ್ಲೂ ಹೇಳ್ತಾ ಇಲ್ಲ. ಅವರು ಒಂದು ಮಿಡಲ್ ಕ್ಲಾಸ್ ಮನುಷ್ಯರು ಆ್ಯಂಡ್ ಅವ್ರಿಗೆ ನಡೆದಿದ್ದು ತುಂಬ ತುಂಬ ಅನ್ಯಾಯ ನಡೆದಿದೆ. ಅವ್ರಿಗೆ ಜಸ್ಟಿಸ್ ಸಿಗಲೇಬೇಕು. But at the same time ಒಂದೇ ದಿನದಲ್ಲಿ ನಮಗೆ ತೀರ್ಪು ಸಿಗಲ್ಲ. ಏನಾಗತ್ತೆ ಏನಾಗಲ್ಲ ಮುಂದೆ ಹೋಗ್ಬಿಟ್ಟು ನೋಡೋಣ. ಆ್ಯಂಡ್ ಇಷ್ಟು ಅಗ್ರೆಸಿವ್ ಆಗಿ ನಾವು ಅಗ್ರೆಸಿವ್ ಸ್ಟೇಟ್ಮೆಂಟ್ಸ್ ಕೊಡೋದು ತುಂಬಾ ತಪ್ಪಾಗತ್ತೆ. ಅವ್ರಿಗೆ ಬ್ಯಾನ್ ಮಾಡಿ ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. Because ಅವರು ಅಪರಾಧಿ ಅಂತ ಎಲ್ಲೂ ಡಿಕ್ಲೇರ್ ಆಗಿಲ್ಲ ದೇವ್ರ ದಯೆಯಿಂದ. ಮತ್ತು ಅವ್ರಿಗೆ ಒಟ್ಟು ಅವ್ರ ಸಿನಿಮಾಗಳು ನೋಡಲ್ಲ. ಇದು ಏನು ನಡೆದಿದೆ ಏನು ನಡೆದಿಲ್ಲ ಅಂತಲೂ ನಮಗೆ ಕ್ಲಾರಿಟಿ ಇಲ್ಲ. ಸೊ ದಯವಿಟ್ಟು ಅದನ್ನ ತಾಳ್ಮೆಯಾಗಿ ಪೇಷನ್ಸ್ ಆಗಿ ವೇಟ್ ಮಾಡಿಬಿಟ್ಟು ನಾವು ಅಬ್ಸರ್ವ್ ಮಾಡಬೇಕಂತ ನನಗನ್ಸುತ್ತೆ.
ಈ ಕೇಸಿಂದ ದರ್ಶನ್ ಅವರು ಖುಲಾಸೆಯಾಗಿ ಆಚೆ ಬರ್ತಾರೆ ಅನ್ನೋದು ನಿಮ್ಗೆ ನಂಬಿಕೆ ಇದೆಯಾ ಹೇಗೆ?
ಇಲ್ಲ, ಈಗ ಏನು ನಡೀತಾ ಇದೆ ಅಂತ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ, ಏನೂ ಅರ್ಥ ಆಗ್ತಾ ಇಲ್ಲ. ಆ್ಯಂಡ್ ನಾನು ಎಂಥ ದೇವರಂತೂ ಅಲ್ಲ ನಾನು. ಬಟ್ ನಾವು ದೇವರಲ್ಲಿ ನಾವು ಬೇಡ್ಕೊಬಹುದು ತಪ್ಪ, ಖುಲಾಸೆನಲ್ಲಿ ಅವ್ರು ಬಂದೇ ಬರ್ತಾರಂತ ಹೇಳೋದು ಕಂಪ್ಲೀಟ್ಲಿ ಇಮ್ಮೆಚ್ಯೂರ್ ಆಗುತ್ತೆ. And we are just hoping for the best that ನಮ್ಮ ಸೂಪರ್ ಸ್ಟಾರ್ ದರ್ಶನ್ ಸರ್ ತಿರ್ಗಾ ಮನೆಗೆ ರಿಟರ್ನ್ ತುಂಬಾ ಕ್ಲೀನ್ ಚಿಟ್ ತೊಗೊಂಡು ಹೇಗಾದರೂ ಬೇಗ ಬರ್ತಾರೆ ಅಂತ ದೇವರಲ್ಲಿ ನಾವೆಲ್ಲರೂ ಕೂತ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ.
ಈಗಾಗಲೇ ದರ್ಶನ್ ಅವರು 2-3 ಸಿನಿಮಾಗಳಲ್ಲಿ ನಟಿಸ್ತಾ ಇದ್ರು. ಜೊತೆಗೆ ಒಂದು ಸಿನಿಮಾ ಈ ವರ್ಷ ಇದೇ ವರ್ಷದ ಅಂತ್ಯಕ್ಕೆ ರಿಲೀಸ್ ಆಗಬೇಕಾಗಿತ್ತು. ಆ ಒಂದು ಸಿನಿಮಾಗಳ ಪರಿಸ್ಥಿತಿ ನೋಡಿದಾಗ ಅದರ ಒಂದು ಗತಿ ಏನು, ಅದರ ಒಂದು ಮುಂದಿನ ಪರಿಸ್ಥಿತಿ, ಅದರ ಬಗ್ಗೆ ಯೋಚನೆ ಮಾಡೋದಾದರೆ, ಅದ್ರ ಬಗ್ಗೆ ನೀವು ಹೇಳೋದಾದರೆ?
ಕೋವಿಡ್ ಆದಮೇಲೆ ಸಿನಿಮಾಗಳು ಮಾಡೋದೇ ತುಂಬ ದೊಡ್ಡ ಚಾಲೆಂಜ್ ಆಗೋಗಿದೆ. ನಿರ್ದೇಶಕರು, ನಿರ್ಮಾಪಕರು ಹೇಗೋ ಜೊತೆಗೆ ಬಂದು ಒಂದಷ್ಟು ಬಂಡವಾಳ ಹಾಕಿ ಹೈ ಇಂಟ್ರೆಸ್ಟ್ ರೇಟ್ಸಲ್ಲಿ ಫೈನಾನ್ಸಸ್ ತಗೊಳ್ತಾರೆ. ಆ್ಯಂಡ್ ಕಲಾವಿದರಿಗೂ ಕೋವಿಡ್ ಆದಮೇಲೆ ತುಂಬ ಕಮ್ಮಿ ಸಿನಿಮಾಸ್ ಆಗೋಗಿದೆ. ಆ್ಯಂಡ್ ನಾನು ನನ್ನ ತಾಯಿತನದ ಜರ್ನಿ ಕಡೆ ಹೊರಟೋದೆ. ಬಟ್ ತುಂಬ ಆರ್ಟಿಸ್ಟ್ಗಳ ಜೀವನ ನೋಡಿದ್ರೆ ಜೀವನನೇ ಚೇಂಜ್ ಆಗೋಗಿದೆ. ಕೋವಿಡ್ ಆದಮೇಲೆ ಇನ್ನೇನು ಈಗ ಸ್ವಲ್ಪ ಇಂಡಸ್ಟ್ರಿ ತಿದ್ದಿಸ್ಕೊಂಡು ಹೋಗ್ತಾ ಇತ್ತು. ಆವಾಗ ಪುನೀತ್ ಥಿಯೇಟರ್ಸು ಚೇಂಜ್ ಆಗೋಗಿದೆ, ಮಲ್ಟಿಪ್ಲೆಕ್ಸಸ್ ಬಂದುಬಿಟ್ಟಿದೆ, ಸಿಂಗಲ್ ಸ್ಕ್ರೀನ್ಸ್ ಹೊರಟೋಗಿದೆ. There's a lot of Netflix ಬಂದುಬಿಟ್ಟಿದೆ, ಅಮೆಝಾನ್ ಬಂದುಬಿಟ್ಟಿದೆ. ಜನ ಥಿಯೇಟರ್ಗೆ ಹೋಗ್ತಾ ಇಲ್ಲ. ನೆಟ್ಫ್ಲಿಕ್ಸ್ ಅಮೆಝಾನಲ್ಲೇ ಕೂತ್ಕೊಂಡು 500 ರೂಪಾಯಿ ಕಟ್ಬಿಟ್ಟು, ಇಡೀ ವರ್ಷದ 500 ರೂಪಾಯಿ ಕಟ್ಬಿಟ್ಟು OTTನಲ್ಲೇ ಕೂತ್ಕೊಂಡು ಮನೆಯಲ್ಲಿ ಫ್ರೀನಲ್ಲಿ ನೋಡ್ತಾ ಇದ್ದಾರೆ. ಇಂಥ ಇಂಥ ಚಾಲೆಂಜಸ್ಸು ನಿರ್ಮಾಪಕರಿಗೂ, ನಿರ್ದೇಶಕರಿಗೂ, ಕಲಾವಿದರಿಗೂ ನಡೀತಾ ಇದೆ. ಇಂಥ ಸಮಯದಲ್ಲಿ ಪುನೀತ್ ರಾಜ್ಕುಮಾರ್ ಸರು ಇಂಡಸ್ಟ್ರಿ ಬಿಟ್ಟು ಹೋದರು.
ಇಂಥ ಸಮಯದಲ್ಲಿ ಈಗ ದರ್ಶನ್ ಸರ್ದು ಹಿಂಗಾಗಿದೆ. ಸೊ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಇಂಡಸ್ಟ್ರಿಯವರು ಏನು ಬೇಡ್ಕೊಳ್ತಾರೆ, ನಮ್ಮ ಇಂಡಸ್ಟ್ರಿ ಎಕನಾಮಿ ಚೆನ್ನಾಗಿರಬೇಕು, ನಮ್ಮ ಹೀರೋ ರಿಟರ್ನ್ ಬರಬೇಕು, ಹೆಂಗಾದರೂ ಭಗವಂತ ನಮ್ಮ ಹೀರೋ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇರಬಾರ್ದು, ಅವ್ರನ್ನ ಕಾಪಾಡು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಟ್ the same time Renukaswamy ಅವರ ಪರಿವಾರಕ್ಕೆ ಈ ಅಪಘಾತದಿಂದ ಒಂದು ಆದಷ್ಟು ಶಕ್ತಿ ಕೊಡು, ಎದುರಿಸ್ಕೊಂಡ್ಬಿಟ್ಟು ಅವ್ರು ತಿರ್ಗಾ ಸರಿ ಆಗಲಿ, ತಿರ್ಗಾ ಚೆನ್ನಾಗಾಗಲಿ, ಹೆಂಗಾದರೂ ಈ ಒಂದು ತುಂಬಲಾರದೆ ಏನಿದೆಯೋ ಲಾಸ್, ಅವ್ರಿಗೆ ಏನು ನಡೆದಿದೆಯೋ ಅವ್ರಿಗೆ ನ್ಯಾಯ ಕೊಡಿಸು, ಅವ್ರಿಗೆ ಜಸ್ಟಿಸ್ ಕೊಡಿಸ್ಲೇ ಕೊಡಿಸು ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ.
Thank you, thank you.
Thanks, thanks.
ಇದಿಷ್ಟು Sanjana Galrani ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶರತ್ ಜೊತೆ ಧನು ಯಲ್ಗಚ್, Public TV, Bengaluru.